ಇಲ್ಲಿ ಸುಮಾರು ಎರಡೂವರೆ ವರ್ಷಗಳ ಹಿಂದೆ ನಾವು ಒಂದು ಚಾರ್ಟರ್ ಆಫ್ ಡಿಮಾಂಡ್ಸನ್ನ ಮ್ಯಾನೇಜ್ಮೆಂಟಿಗೆ ಪ್ಲೇಸ್ ಮಾಡಿದ್ವಿ. ಅದು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ನಮಗೆ ಚಾರ್ಟರ್ ಆಫ್ ಡಿಮಾಂಡ್ಸು ಮ್ಯಾನೇಜ್ಮೆಂಟು ಕೊಡಬೇಕಾಗಿತ್ತು, ಅಂದರೆ ಸೆಟ್ಲ್ಮೆಂಟ್ ಮಾಡಬೇಕಾಗಿತ್ತು ಆ ಡಿಮಾಂಡ್ ಮೇಲೆ. ಆದರೆ ಮ್ಯಾನೇಜ್ಮೆಂಟು ಹದಿನೆಂಟು ಸಾವಿರ ರೂಪಾಯಿ ಆಫರ್ ಇವತ್ತೇನು ಒಂದು ಬೇರೆ ಇನ್ನೊಂದು ಸಂಘಟನೆ ಜೊತೆಗೆ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದಾರೆ, ಆ ಅಮೌಂಟ್ ಆಫರ್ ಮಾಡಿರಲಿಲ್ಲ. ಕೇವಲ ಹದಿನಾಲ್ಕು ಸಾವಿರ ರೂಪಾಯಿ ಆಫರ್ ಮಾಡಿದ್ರು. ಹದಿನಾಲ್ಕು ಸಾವಿರ ರೂಪಾಯಿ ಆಫರ್ ಮಾಡೋದಕ್ಕೆ ಎರಡು ಕಂಡೀಷನ್ನ ಮುಂದೆ ಇಟ್ಟಿದ್ರು. ನಾನು ಹೇಳೋ ಪ್ರೊಡಕ್ಷನ್ನ ಒಪ್ಕೊಳ್ಬೇಕು, ಇನ್ನೊಂದು ನಾನು ಹೇಳಿದ ಜಾಗದಲ್ಲಿ ನಾನೇನು ಕಾಂಟ್ರಾಕ್ಟ್ ಲೇಬರ್ನ ಕೆಲಸಕ್ಕೆ ತಗೊಳ್ತೀನಿ, ಆ ಕಾಂಟ್ರಾಕ್ಟ್ ಲೇಬರ್ನ ಕೆಲಸಕ್ಕೆ ತಗೊಳ್ಳೋದಕ್ಕೆ ನೀವು ಒಪ್ಪಬೇಕು ಅಂತೇಳಿ ಮ್ಯಾನೇಜ್ಮೆಂಟ್ ಅವ್ರು ಕಂಡೀಷನ್ ಹಾಕಿದ್ರು. ಆ ಕಂಡೀಷನ್ ಯಾರೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಆ ಕಂಡೀಷನ್ನ ತೆಗಿಬೇಕು ಅಂತೇಳಿ ಯೂನಿಯನ್ ಅವ್ರು ಕೇಳಿದ್ರು, ಮ್ಯಾನೇಜ್ಮೆಂಟ್ ಅವ್ರು ಒಪ್ಪಲಿಲ್ಲ. ಕೊನೆಗೆ ಮ್ಯಾನೇಜ್ಮೆಂಟ್ ಅವರು ಲೇಬರ್ ಡಿಪಾರ್ಟ್ಮೆಂಟ್ಗೆ ಹೋದ್ರು, ಒಂದು ಮ್ಯಾನೇಜ್ಮೆಂಟನ್ನೇ ಡಿಸ್ಪ್ಯೂಟ್ ರೈಸ್ ಮಾಡಿದ್ರು ಡೆಪ್ಯೂಟಿ ಲೇಬರ್ ಕಮಿಷನರ್ ಮುಂದೆ. ಆದರೆ ಡೆಪ್ಯೂಟಿ ಲೇಬರ್ ಕಮಿಷನರ್ ಮುಂದೆ ಯಾವ ಮ್ಯಾನೇಜ್ಮೆಂಟು ಡಿಸ್ಪ್ಯೂಟ್ ಅನ್ನ ರೈಸ್ ಮಾಡಿತ್ತೋ ಅಲ್ಲಿ ಅಂತಿಮ ಘಟ್ಟ ತಲುಪಕ್ ಮೊದಲೇನೆ ಮ್ಯಾನೇಜ್ಮೆಂಟ್ ಇಲ್ಲೊಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ವರ್ಕರ್ಸ್ ಇದ್ದಾರೆ, ಅವರು ಸಂಘ ವಿರೋಧಿಗಳು, ನಮ್ಮ ಸಂಘದಲ್ಲೇ ಇದ್ದು ಸಂಘವನ್ನ ಬಿಟ್ಟೋದವರು, ಅವರನ್ನು ಉಪಯೋಗಿಸ್ಕೊಂಡು ಮ್ಯಾನೇಜ್ಮೆಂಟ್ ಒಂದು ಅಕ್ರಮ ಸೆಟ್ಲ್ಮೆಂಟ್ ನ ಮಾಡ್ತಾರೆ. ಆ ಸೆಟ್ಲ್ಮೆಂಟ್ ಮೂಲಕ ಮೂವತ್ತು ಪರ್ಸೆಂಟ್ ಪ್ರೊಡಕ್ಷನ್ ನ ಇನ್ಕ್ರೀಸ್ ಮಾಡ್ತಾರೆ. ಈಗಿರೋ ಪ್ರೊಡಕ್ಷನ್ ಕಾರ್ಮಿಕರಲ್ಲಿ ಕೊಡ್ಲಿಕ್ಕಾಗೋದಿಲ್ಲ. ಆದ್ರಿಂದ ಮೂವತ್ತು ಪರ್ಸೆಂಟ್ ಪ್ರೊಡಕ್ಷನ್ ನಾವು ಒಪ್ಕೊಳ್ಬೇಕು ಅನ್ನೋದು ಈ ಮಾಲೀಕರ ಉದ್ದೇಶ ಆಗಿರ್ತದೆ. ಯಾವ ವರ್ಕರ್ಸ್ ಇವತ್ತು ಆ ಮೂವತ್ತು ಪರ್ಸೆಂಟ್ ಪ್ರೊಡಕ್ಷನ್ ಒಪ್ಕೊಂಡು ಕೆಲ್ಸಕ್ಕೆ ಹೋಗಿದಾರೋ ಅವ್ನು ಯಾರು ಆ ಮೂವತ್ತು ಪರ್ಸೆಂಟ್ ಪ್ರೊಡಕ್ಷನ್ ಮಾಡ್ತಾ ಇಲ್ಲ, ಹೆಚ್ಚುವರಿ ಪ್ರೊಡಕ್ಷನ್ ಮಾಡ್ತಾ ಇಲ್ಲ. ಅವರು ಹಿಂದೆ ನಾವು ಮಾಡ್ತಿದೀವಲ್ಲ ಅಷ್ಟೂ ಮಾಡ್ತಾ ಇಲ್ಲ, ಅದಕ್ಕಿಂತ ಕಡಿಮೆ ಮಾಡ್ತಾರೆ. ಅದು ಆಕ್ಚುಲಿ ಮೈಗಳ್ರವರು, ಸೋಮಾರಿಗಳು, ಫ್ರಾಡ್ಗಳವರು. ಅಂಥವ್ರ ಜೊತೆ ಕೇವಲ ನಮ್ಮನ್ನ ಆ ಸೆಟ್ಲ್ಮೆಂಟ್ಗೆ ಬಗ್ಗಿಸ್ಬೇಕು ಅನ್ನೋ ಏಕೈಕ ಕಾರಣಕ್ಕೆ ಇದೊಂದು ಸೆಟ್ಲ್ಮೆಂಟ್ ಮಾಡಿದ್ರು. ಆ ಸೆಟ್ಲ್ಮೆಂಟ್ ಅನ್ನ ನಾವು ಚಾಲೆಂಜ್ ಮಾಡಿದ್ದೀವಿ. ಅದು ಈಗ ಲೇಬರ್ ಡಿಪಾರ್ಟ್ಮೆಂಟ್ ಹೋಗಿದೆ. ಅದ್ರ ಜೊತೆಗೆ ಈಗ ಇನ್ನೊಂದು ಮೂರು ವರ್ಷ ಅವಧಿ ಕಳೆದೋಯ್ತು ನಾವು ಚಾರ್ಟರ್ ಆಫ್ ಡಿಮಾಂಡ್ ಪ್ಲೇಸ್ ಮಾಡಿ. ಈ ವಿಚಾರದಲ್ಲಿ ಬೇರೆ ದಾರಿ ಇಲ್ಲದೆ ನಾವು ಇನ್ನೊಂದು charter of demand management place ಮಾಡಿದ್ವಿ. ಇನ್ನೊಂದು ಅವಧಿಗೆ, ಮತ್ತೊಂದು ಅವಧಿಗೆ ನಮ್ಮ ಸಂಬಳ ಜಾಸ್ತಿ ಆಗಬೇಕು ಅಂತ ಚಾರ್ಟರ್ ಆಫ್ ಡಿಮಾಂಡ್ ಪ್ಲೇಸ್ ಮಾಡಿದ್ವಿ. ಈ ಎರಡನೇ ಅವಧಿಯ ಚಾರ್ಟರ್ ಆಫ್ ಡಿಮಾಂಡ್ ವಿಚಾರದಲ್ಲೂ ಮ್ಯಾನೇಜ್ಮೆಂಟು ಮಾತುಕತೆ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಅದ್ರ ಜೊತೆಗೆ ನ್ಯಾಯ ಕೇಳಿದ್ದ ಒಂದೇ ಕಾರಣಕ್ಕೆ, ಚಾರ್ಟರ್ ಆಫ್ ಡಿಮಾಂಡ್ ಮಾಡಿ ಅಂತ ಹೇಳಿದ ಒಂದೇ ಕಾರಣಕ್ಕೆ ಇಪ್ಪತ್ತೈದು ಜನ ಕಾರ್ಮಿಕ ಮುಖಂಡರನ್ನ, ಅದರಲ್ಲೂ ಐದು ಜನ ಕಾರ್ಮಿಕ ಮುಖಂಡರು, ಒಂದಷ್ಟು ಜನ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸು, ಮತ್ತೆ ಒಂದು ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ ಕಾಯಿಲ್ ಸೆಕ್ಷನ್ ನಲ್ಲಿ ಕೆಲಸ ಮಾಡುವಂತ ಸುಮಾರು ಹದಿನೆಂಟು ಜನ ಕಾರ್ಮಿಕರನ್ನ, ಒಟ್ಟಾರೆ ಒಂದು ಇಪ್ಪತ್ತೈದು ಜನ ಕಾರ್ಮಿಕರನ್ನ ಸಸ್ಪೆಂಡ್ ಮಾಡಿ ಹೊರಗಡೆ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಸಣ್ಣ ಪುಟ್ಟ ಫ್ರಿವೋಲಸ್ ಚಾರ್ಜಸ್, ಅದಕ್ಕೆ ಕ್ಷುಲ್ಲಕ ಆರೋಪಗಳನ್ನು ಮಾಡಿ ಆಗಿನ ನಮ್ಮ ಸಂಘದ ಒಂದೂವರೆ ವರ್ಷದ ಹಿಂದೆ ನಮ್ಮ ಸಂಘದ ಖಜಾಂಚಿ ಆಗಿದ್ದಂತ ರಘು ಅವ್ರನ್ನ ಮ್ಯಾನೇಜ್ಮೆಂಟ್ ಅವ್ರ ಕೆಲಸದಿಂದ ಡಿಸ್ಮಿಸ್ ಮಾಡ್ತಾರೆ. ಅದ್ರ ಜೊತೆಗೆ ಗಂಗಾಧರ್ ಅಂತ ಹೇಳಿ ಡಿಸ್ಮಿಸ್ ಮಾಡ್ತಾರೆ, ಮತ್ತೆ ರವೀಂದ್ರ ಅನ್ನೋರ್ನ ಡಿಸ್ಮಿಸ್ ಮಾಡ್ತಾರೆ, ಇನ್ನೊಬ್ಬ ಸಂಗಾತಿನ ಡಿಸ್ಮಿಸ್ ಮಾಡ್ತಾರೆ. ಒಟ್ಟು ಐದು ಜನ ಸಂಗಾತಿಗಳನ್ನ, ಕಾರ್ಮಿಕ ಸಂಗಾತಿಗಳನ್ನ ಡಿಸ್ಮಿಸ್ ಮಾಡ್ತಾರೆ. ಇದರ ವಿರುದ್ಧ ಇವತ್ತು ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಒಂದು ವೇಳೆ ಮ್ಯಾನೇಜ್ಮೆಂಟು ಈ ಒಂದು ಹೋರಾಟಕ್ಕೆ ಮನ್ನಣೆ ಕೊಟ್ಟು ಕಾರ್ಮಿಕರ ಈ ಒಂದು ಬೇಡಿಕೆ, ನ್ಯಾಯಸಮ್ಮತವಾದ ಬೇಡಿಕೆ ಏನಿದೆ ಅದನ್ನ ಈಡೇರಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಈ ಪ್ರದೇಶದಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಖಂಡಿತ ಮಾಡ್ಲಿಕ್ಕಿದ್ದೀವಿ. ನಿಮ್ಮ ಮೀಡಿಯಾಗಳ ಮೂಲಕ ಮ್ಯಾನೇಜ್ಮೆಂಟ್ಗೆ ಒಂದು ಸಂದೇಶ ಕೊಡೋದು ಏನಂತ ಹೇಳಿದ್ರೆ, ಒಕ್ಕಸು ಕಮೈಗಳರಲ್ಲ, ಅವರು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ನ್ಯಾಯಸಮ್ಮತವಾದ ಕೆಲಸದ ಹೊರೆಯನ್ನು ಅವ್ರು ತಗೊಳ್ಳಿಕ್ಕೆ ತಯಾರಿದ್ದಾರೆ, ಆದರೆ ಅಕ್ರಮ ಕೆಲಸದ ಹೊರೆಯನ್ನು ಯಾವುದೇ ಕಾರಣಕ್ಕೂ ತಗೊಳ್ಳಿಕ್ಕೆ ತಯಾರಿಲ್ಲ. ಆದ್ರಿಂದ ಮ್ಯಾನೇಜ್ಮೆಂಟ್ ಮುಂದೆ ಬಂದು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು. ಈಡೇರಿಸದೇ ಇದ್ದೇ ಮುಂದೆ ಅವ್ರ ಹೋರಾಟವನ್ನ, ನಮ್ಮ ಕಾರ್ಮಿಕರ ರೊಚ್ಚ ರೊಚ್ಚನ್ನ ಅವರ ಆಕ್ರೋಶವನ್ನ ಫೇಸ್ ಮಾಡಬೇಕು ಅಂತೇಳಿ ನಾನು ಈ ಈ ನಿಮ್ಮ
ಇವತ್ತೊಂದೇ ದಿನಕ್ಕೆ ಸೀಮಿತನ, ಮತ್ತೆ ಕಂಟಿನ್ಯೂ ಆಗುತ್ತಾ?
ಹೇಳಬೇಕು ಅಂದ್ರೆ ಖಂಡಿತ ಇದೊಂದೇ ದಿನದ ಸೀಮಿತ ಅಲ್ಲ, ಇದು ಪ್ರಾರಂಭ ಮಾತ್ರ ಅಷ್ಟೇ. ಮುಂದಿನ ದಿನಗಳಲ್ಲಿ ಖಂಡಿತ ನಾವು ಪ್ಲಾನ್ ಮಾಡ್ತೀವಿ. ಈಗ ಮ್ಯಾನೇಜ್ಮೆಂಟ್ನ ನಡೆ ನೋಡ್ತೀವಿ, ಮ್ಯಾನೇಜ್ಮೆಂಟ್ ನಡೆ ನೋಡಿಕೊಂಡು ನಾವು ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ನಿಮ್ಮ ಪ್ರತಿಭಟನೆಯಲ್ಲಿ ನಾವು ಕೇಳಿಸ್ಕೊಂಡು ಕೋರ್ಟಲ್ಲಿ ನಾವು ಫೇಸ್ ಮಾಡ್ತೀವಿ ಅಂತ ಹೇಳ್ತಿದ್ರ, ಇವತ್ತು ಪ್ರತಿಭಟನೆ ಮಾಡಿದ್ದೀರಾ, ಕೋರ್ಟಲ್ಲೇ ಫೇಸ್ ಮಾಡ್ಬೋದಾಗಿತ್ತಲ್ಲ?
ಕೋರ್ಟಲ್ಲಿ ಫೇಸ್ ಮಾಡ್ತೀವಿ ಅಂತ ಹೇಳಿರೋದು ನಾವಲ್ಲ, ಕೋರ್ಟ್ಗೆ ಪದೇ ಪದೇ ಹೋಗಬೇಕು ಅಂತ ಹೇಳ್ತಿರೋದು ಮಾಲೀಕರು. ನಾನು ಕೋರ್ಟ್ಗೆ ಹೋಗ್ತೀನಿ, ಕೋರ್ಟ್ಗೆ ಹೋಗ್ತೀನಿ, ನೀವು ಕೋರ್ಟ್ಗೆ ಬನ್ನಿ, ಕೋರ್ಟ್ಗೆ ಬನ್ನಿ, ಕೋರ್ಟ್ಗೆ ಬನ್ನಿ ಅಂತ ಡಿಸ್ಪ್ಯೂಟ್ ರೈಸ್ ಮಾಡ್ದವನು ಅವನು. ಡಿಸ್ಪ್ಯೂಟ್ ರೈಸ್ ಮಾಡಿದ್ಮೇಲೆ ವೆಯ್ಟ್ ಮಾಡಬೇಕಲ್ವ ಡೆಪ್ಟಿ ಲೇಬರ್ ಕಮಿಷನರ್ ಮುಂದೆ, ಅದನ್ನು ಕೋರ್ಟಿಗೆ ತೊಗೊಂಡೋಗಿರೋನು ಅವನೇನೆ. ಹಾಗಾಗಿ ಕೋರ್ಟಿಗೆ ಬರ್ತೀವಿ ಬರ್ ನಾವು ಹೇಳ್ತಾ ಇರೋದು, ನಾವೆಲ್ಲ ಹೇಳ್ತಾ ಇರೋದು, ಕೋರ್ಟ್ಗೆ ಆಲ್ರೆಡಿ ಅವನು ಹೋಗಿದ್ದಾನೆ, ಅದರಿಂದ ಬಾ ನೀನು ಬೇಗ ಅಂತ ನನ್ಗೆ ಆ ರೀತಿಯಲ್ಲಿ ಹೇಳಿದ್ದು, ಆ ಅರ್ಥದಲ್ಲಿ ಹೇಳಿದ್ದು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಗಂಗಣ್ಣ ಅಂತೇಳಿ, ನಾನು ಈ ಸಂಘದ ಕಾನೂನು ಸಲಹೆಗಾರ.